Hi friends, welcome to Chikkamagaluru Huduga YouTube channel. ಇವತ್ತು ನಾನು ಯಾಕೆ ಏನು ಹೇಳಕ್ಕೆ ಬಂದಿದ್ದೀನಿ ಅಂದರೆ, ಚಿಕ್ಕಮಂಗ್ಳೂರಲ್ಲಿ ಇನ್ನೇನು 19ನೇ ತಾರೀಕು ಮತ್ತು 20ನೇ ತಾರೀಕು ದೇವರಮ್ಮನ ಬೆಟ್ಟ ಅಂದರೆ ದೀಪಾವಳಿ ವಿಶೇಷತೆ. ದೀಪಾವಳಿ ಅಂತಂದರೆ ವಿಶೇಷವಾಗಿ ಚಿಕ್ಕಮಗಳೂರಿನಲ್ಲಿ ದೇವಿರಮ್ಮನ ಬೆಟ್ಟಕ್ಕೆ ಹತ್ತಕ್ಕೆ ಭಕ್ತ ಸಾಗರನೇ ಹರಿದು ಬರುತ್ತೆ. ಈ ಸಾಗರಕ್ಕೆ ಒಂದೇ ಒಂದು ವಿಶೇಷ ಸೂಚನೆಯನ್ನು ನಾನು ನಿಮ್ಗೆ ತಿಳ್ಸಕ್ಕೆ ಬಂದಿದ್ದೀನಿ. ಏನಂದರೆ, ಪ್ರತಿ ವರ್ಷವೂ ಕೂಡ ನಾವು ಯಾವಾಗಲೂ ಪ್ರತಿ ವರ್ಷವೂ ಕೂಡ ನೈಟೇ ಹತ್ತುತ್ತಾ ಇದ್ವಿ ದೇವರಮ್ಮನ ಬೆಟ್ಟಕ್ಕೆ. ಈ ವರ್ಷ ಚಿಕ್ಕಮಗಳೂರು ಜಿಲ್ಲಾಡಳಿತ ಮತ್ತು ದೇವಾಲಯ ಸಮಿತಿ ಎಲ್ಲ ಎರಡೂ ಸೇರಿಕೊಂಡು ಒಂದು ವಿಶೇಷ ನಿರ್ಧಾರ ತಗೊಂಡಿದ್ದಾರೆ. ಯಾಕೆ ಅಂತಂದರೆ, ಈ ಬೆಟ್ಟದಲ್ಲಿ ಯಾವುದೋ ಅನಾಥ ಅಸ್ಥಿಪಂಜರ ದೊರಕಿದೆ ಅಂತ ಹೇಳ್ಬಿಟ್ಟು, ಆ ಕತ್ತಲಲ್ಲಿ ಹೋದರೆ ಜನಗಳು ಮಿಸ್ ಆಗ್ತಾರೆ ಅಂತ ಅಂದ್ಕೊಂಡ್ಬಿಟ್ಟು ಈಗ ಒಂದು ವಿಶೇಷ ನಿರ್ಧಾರನ ತಗೊಂಡಿದ್ದಾರೆ. ಏನು ನಿರ್ಧಾರ ಅಂತಂದರೆ, 19ನೇ ತಾರೀಕು ಬೆಳಗಿನ ಜಾವ, ನೈಟ್ ಹೊತ್ತು ಎಂಟ್ರಿ ಇಲ್ಲ. 19ನೇ ತಾರೀಕು 7 ಗಂಟೆಗೆ ಮುಂಜಾನೆ ಹತ್ತೋಕೆ ಸ್ಟಾರ್ಟ್ ಮಾಡ್ಬೋದು. ಅಪ್ ಟು ಸಂಜೆ 5 ಗಂಟೆವರೆಗೂ ಎಂಟ್ರಿ ಇರ್ತದೆ. ಆಮೇಲೆ ಯಾವುದೇ ಭಕ್ತಾದಿಗಳಿಗೆ ಎಂಟ್ರಿ ಇಲ್ಲ. ಆಮೇಲೆ 20ನೇ ತಾರೀಕು ಸೋಮವಾರ ಬೆಳಿಗ್ಗೆ 5 ಗಂಟೆಗೆ ಸ್ಟಾರ್ಟ್ ಆಗ್ತದೆ ಹತ್ತಲಿಕ್ಕೆ, ಮತ್ತು ಮಧ್ಯಾಹ್ನ 3:30ಕ್ಕೆ ಕೊನೆಗೊಳ್ತದೆ ಹತ್ತೋಕೆ. ಇದು ಯಾಕೆ ಈ ಡಿಸಿಷನ್ ತಗೊಂಡು ಅಂತಂದರೆ, ಆ ಅಸ್ಥಿಪಂಜರ ದೊರಕಿದ ಕಾರಣ ಈ ಡಿಸಿಷನ್ನ ತಗೊಂಡಿದ್ದಾರೆ. ಅಂದರೆ ಈಗ ನಾವು ನೋಡ್ಬೋದು, ನಮಗೆಲ್ಲ ಹತ್ತಿ ನೈಟ್ ಹೊತ್ತೇ ನಮಗೆ ರೂಢಿ ಆಗಿರ್ತದೆ. ಈಗ ಏನಪ್ಪ ಈಗ ಆಗ್ತದೆ ಅಂತಂತಂದ್ರೆ, ಬೆಳಿಗ್ಗೆ ಬೆಳಿಗ್ಗೆ ಹತ್ತುತ್ತಾರೆ. ಈಗ 7 ಗಂಟೆಗೆ ಹತ್ತೋರು ಇರ್ಬೋದು, 10 ಗಂಟೆ ಬಿಸಿಲಲ್ಲಿ, 2 ಗಂಟೆ ಬಿಸಿಲಲ್ಲಿ. ಅಕಸ್ಮಾತ್ ಬಿಸಿಲಿದ್ರೆ ಏನಾಗುತ್ತೆ ಅಂತಂದ್ರೆ, ಭಕ್ತರಿಗೆ ಒಂದು ಸ್ವಲ್ಪ ನೀರಿನ ಅವಶ್ಯಕತೆ ಜಾಸ್ತಿ ಬೇಕಾಗ್ತದೆ. ನೀರಿನ ಅವಶ್ಯಕತೆ ಅಂತಂತ ಬಂದಾಗ ಅಲ್ಲಿಗೆ ನೀರಿನ ವ್ಯವಸ್ಥೆ ಮಾಡಬೇಕಾಗ್ತದೆ ದೇವಸ್ಥಾನ ಸಮಿತಿ. ನೀರಿನ ವ್ಯವಸ್ಥೆ ಇಲ್ಲ ಅಂದರೆ ತುಂಬ ಜನರದ್ದು BP ಕಡಿಮೆ ಆಗುವಂಥದ್ದು, ಈ ಥರ ಆರೋಗ್ಯ ಸಮಸ್ಯೆಗಳು ಆಗ್ಬೋದು ಅಂತ ಅಂದ್ಕೊಳ್ತೀವಿ. ಆಮೇಲೆ ಇನ್ನೇನಾಗ್ತದೆ ಅಂತಂದರೆ, ಈಗ ಆಯಿತು, ನೀರಿನ ವ್ಯವಸ್ಥೆ ಇಲ್ಲ ಅಂದರೂ ಕೂಡ ಜನಗಳು ನೀರನ್ನ ತಗೊಂಡೋಗ್ಬೋದು. 2 ಲೀಟ್ರ್ can ಎಲ್ಲ ತೊಗೊಂಡೋಗ್ಬೋದು. 2 ಲೀಟ್ರ್ can ತೊಗೊಂಡೋಗೋಕ್ಕಿಂತ ಮುಂಚೆ ಜನಗಳು ಯೋಚನೆ ಮಾಡ್ತಾರೆ. ಏನು ಯೋಚನೆ ಮಾಡ್ತಾರೆ ಅಂತಂದರೆ, ಮೇಲೆ ಹತ್ತೋಗೋದೇ ಅಷ್ಟು ಕಷ್ಟದ ಪರಿಸ್ಥಿತಿ ಇರುತ್ತೆ. 2 ಲೀಟ್ರ್ can ಅಲ್ಲಿ ಒಬ್ರನ್ನೊಬ್ರು ಹಿಡ್ಕೊಂಡು ಹೊತ್ಕೊಂಡು ಹೋಗ್ಬೇಕು, ಅಥವಾ ಹುಲ್ಲು ಹಿಡ್ಕೊಂಡು ಹೊತ್ಕೊಂಡು ಹೋಗ್ಬೇಕು. ತುಂಬ ಪ್ರಪಾತ ಇರ್ತದೆ. ಈ ನಾವು ಹತ್ತುವಂಥ ಈ ಟೈಮಲ್ಲಿ ಆ 2 ಲೀಟ್ರ್ ಕ್ಯಾನನ್ನು ಇಟ್ಕೊಂಡು ಹೋಗುವಷ್ಟು ಕೆಪಾಸಿಟಿನೂ ಕೂಡ ಇರಲ್ಲ. ಕೆಲವೊಬ್ರು ಉಪವಾಸ ಹತ್ತುತ್ತಾ ಇರ್ತಾರೆ, ಕೆಲವೊಬ್ರು ಹರಕೆನ ತೀರ್ಸಕ್ಕೆ ಹತ್ತುತ್ತಾ ಇರ್ತಾರೆ, ಕೆಲವೊಬ್ರು ಸೌದೆಗಳನ್ನು ಅಲ್ಲಿ ದೀಪ ಹಚ್ಚಲಿಕ್ಕೋಸ್ಕರ ಇಟ್ಕೊಂಡು ಹತ್ತುತ್ತಾ ಇರ್ತಾರೆ. ಈಗ ಈ ಥರ ಸಂದರ್ಭದಲ್ಲಿ 2 ಲೀಟ್ರ್ can ಇಟ್ಕೊಂಡು ಹತ್ತೋದು ಕೂಡ ತುಂಬ ಕಷ್ಟ ಆಗ್ತದೆ. ಉರಿ ಬಿಸಿಲು ಟೈಮಲ್ಲಿ ಕೆಲವೊಬ್ಬರು ಪ್ರಜ್ಞೆ ತಪ್ಪುವಂಥದ್ದು, ಸುಸ್ತಾಗುವಂಥದ್ದು ಎಲ್ಲ ಚಾನ್ಸಸ್ಸು ಇರ್ತದೆ.
ಈಗ ಅಡ್ವಾಂಟೇಜಸ್ ಏನಪ್ಪ ಅಂತಂದರೆ, ನೈಟ್ ಟೈಮು ಯಾರ್ಯಾರೋ ಮಿಸ್ ಆಗಿರೋಂತಹ ಉದಾಹರಣೆಗಳಿದ್ದಾವೆ. ಆ ಮಿಸ್ಸಿಂಗ್ ಕೇಸಸ್ ಎಲ್ಲ ಇಲ್ಲಿ ಸಾಲ್ವ್ ಆಗ್ತದೆ. ಅಂದರೆ ಬೆಳಗಿನ ಜಾವ ಎಲ್ಲ ಇರ್ತಾರೆ, ಯಾರೇ ಒಂದು ಸ್ವಲ್ಪ ಏನಾದರೂ ಮಿಸ್ಟೇಕ್ ಆದ್ರೂ ಕೂಡ ಹಿಡ್ಕೊಳೋಂಥದ್ದು, ಹೆಲ್ಪ್ ಮಾಡೋವಂಥದ್ದು ಎಲ್ಲ ಮಾಡ್ತಾರೆ. ಈಗ ಬೆಳಗಿನ ಜಾವ ಹತ್ತೋದ್ರೆ ಅಲ್ಲಿ ತುಂಬ ಒಳ್ಳೆಯ ಸೌಂದರ್ಯವನ್ನು ವೀಕ್ಷಣೆ ಮಾಡ್ಬೋದು, ಚೆನ್ನಾಗಿರ್ತದೆ. ಏನಾದರೂ ಮಳೆ ಬಂದರೆ ಚಾನ್ಸಸ್, ಇನ್ನೇನಾದರೂ ಮಳೆ ಬರ್ತಿದೆ ಅನ್ನೋ ಚಾನ್ಸಸ್ ಇದ್ದರೆ ದಯವಿಟ್ಟು ಕೆಲವೊಬ್ಬರು ಅವಾಯ್ಡ್ ಮಾಡಿ. ಯಾಕೆಂದರೆ ತುಂಬ ಜನ ಜಾರಿ ಬಿದ್ದದನ್ನು ಕೂಡ ನಾವು ಕೂಡ ನೋಡಿದ್ದೇವೆ. ಆ ಥರ ಜಾರಿ ಬಿದ್ದು ಎದ್ದು ಹೋಗೋದಕ್ಕಿಂತ ಸ್ವಲ್ಪ ಹುಷಾರಾಗಿರೋದು ಒಳ್ಳೆಯದು. ಕೆಲವೊಬ್ಬರು ಕೋಲು ಹಿಡ್ಕೊಂಡು ಹತ್ತುತ್ತಿರುವಂತಹ ವಯಸ್ಸಾದ ವ್ಯಕ್ತಿಗಳು ಕೂಡ ಇರ್ತಾರೆ. ಅಂಥವ್ರಿಗೆ ಸಹಾಯ ಮಾಡಿ, ಅವರನ್ನು ಕೂಡ ನಿಮ್ಮ ಜೊತೆ ಕರ್ಕೊಂಡು ಹೋಗಿ. ಡಿಸ್ಅಡ್ವಾಂಟೇಜಸ್ ಏನಂದರೆ, ಈ ಪರಿಸರ ಮಾಲಿನ್ಯ ಆಗ್ತದೆ. ಈ ಬಾಟ್ಲುಗಳನ್ನ ತಂದವರು ಅಲ್ಲಲ್ಲೇ ಎಸೆದಿರ್ಬೋದು. ಆಮೇಲೆ ನೀರು ಕುಡಿದ್ಬಿಟ್ಟು ಆ ಬಾಟ್ಲನ್ನ ಜಾರಿ ಬೀಳೋ ಅಂಥ ಚಾನ್ಸಸ್ ಇರ್ಬೋದು. ಮತ್ತೊಂದು ಡಿಸ್ಅಡ್ವಾಂಟೇಜಸ್ ಏನಂದರೆ, ಈಗ ಬೆಳಗಿನ ಜಾವ ಈಗ ಎಷ್ಟೋ ಹೆಣ್ಮಕ್ಳು ಬರ್ತಾರೆ. ಕೆಲವೊಬ್ರಿಗೆ ಏನಾಗ್ತದೆ ಅಂತಂದರೆ, ಆ ಡೀಪ್ನೆಸ್, ಆ ಪ್ರಪಾತನ ನೋಡಿದಾಗ ಕೆಲವೊಬ್ರು ಭಯ ಬೀಳೋಂಥ ಪರಿಸ್ಥಿತಿನೂ ಜಾಸ್ತಿ ಇರುತ್ತೆ. ನೋಡಿ, ಹೆಣ್ಮಕ್ಳುಗಳು ಕೂಡ ಯೋಚನೆ ಮಾಡಬೇಕು. ಬೆಳಗಿನ ಜಾವ ಅಂತಂತ ಬಂದರೆ ತುಂಬ ಡೀಪ್ನೆಸ್ ಇರುತ್ತೆ. ಕೆಲವೊಬ್ಬರಿಗೆ ಧೈರ್ಯ ಕಡಿಮೆ ಇರುತ್ತೆ. ಅಂಥವರೆಲ್ಲ ಒಂಚೂರು ಅವಾಯ್ಡ್ ಮಾಡಿ ದೇವರಮ್ಮ ಬೆಟ್ಟಕ್ಕೆ ಹತ್ತೋದನ್ನು ಬೆಳಗಿನ ಜಾವ. ಈಗ ನೀರಿನ ಬಾಟ್ಲಿಗಳು ಎಲ್ಲ ಯೂಸ್ ಆ್ಯಂಡ್ ಥ್ರೋ ತೊಗೊಂಡು ಹೋಗ್ತಾರೆ. ಯೂಸ್ ಆ್ಯಂಡ್ ಥ್ರೋ ತೊಗೊಂಡೋದ್ರೆ ಏನಾಗುತ್ತೆ ಅಂದರೆ, ನೀರು ಕುಡಿದು ಅಲ್ಲೇ ಬಿಸಾಕ್ಬಿಡ್ತಾರೆ. ಪರಿಸರ ಮಾಲಿನ್ಯ ಖಂಡಿತ ಹಾಗೇ ಆಗ್ತದೆ. ಅದಕ್ಕೆ ದೇವಾಲಯ ಸಮಿತಿಯಿಂದ ನೀರಿನ ವ್ಯವಸ್ಥೆ ಮಾಡಿದ್ರೆ ಒಳ್ಳೇದು ಅಂತ ನನ್ಗನ್ಸ್ತದೆ. ನೋಡಿ, ಮಾರ್ನಿಂಗ್ ಟೈಮ್ ಹತ್ತೋದ್ರಿಂದ ಎಲ್ಲರೂ ಕೂಡ ದಯವಿಟ್ಟು ಮನೇಲಿ ಬಳಸುವಂಥ ಬಾಟ್ಲಿನೇ ತೊಗೊಂಡು ಬನ್ನಿ. ಯಾಕಂದರೆ ಮನೇಲಿ ಬಳಸೋ ಬಾಟ್ಲಿ ಆದರೆ ಯಾರೂ ಕೂಡ ಬಿಸಾಡೋದಿಲ್ಲ. ಆ ಬಾಟ್ಲಿಗಳನ್ನು ಮತ್ತೆ ವಾಪಸ್ ನೀವು ತೊಗೊಂಡು ಹೋಗ್ಬೋದು. ಆದರೆ ಯೂಸ್ ಆ್ಯಂಡ್ ಥ್ರೋ ಬಾಟ್ಲಿ ತಂದರೆ ದಯವಿಟ್ಟು ಅಲ್ಲೆಲ್ಲೂ ಹಾಕಬೇಡಿ. ದಯವಿಟ್ಟು ರಿಟರ್ನ್ ಬಂದು ಎಲ್ಲಾದರೂ ಡಸ್ಟ್ಬಿನ್ ಇಟ್ಟಿದ್ರೆ ಅಥವಾ ಚೀಲಗಳನ್ನು ಇಟ್ಟಿದ್ರೆ ಆ ಚೀಲಗಳಿಗೆ ಹಾಕಿ, ಪರಿಸರ ಮಾಲಿನ್ಯ ಮಾಡಬೇಡಿ. ಯಾರಾದರೂ ಸುಸ್ತಾಗಿ ಬಿದ್ದರೆ ಅಥವಾ BP fall ಆಗೋದು ಅಥವಾ BP rice ಆಗೋದು, ಈ ಥರ ಸಮಸ್ಯೆಗಳು ಬಂದಾಗ ಅವರಿಗೆ ಫಸ್ಟ್ ಏಡ್ ಬೇಕಾಗ್ತದೆ. ಆದ್ದರಿಂದ ಅಲ್ಲಲ್ಲಲ್ಲಲ್ಲಲ್ಲಿ ಪ್ರಥಮ ಚಿಕಿತ್ಸಾ ಘಟಕಗಳನ್ನು ತೆರಿಬೋದು. ಎಲ್ಲರೂ ಕೂಡ ಟ್ರೆಡಿಷನಲ್ ಡ್ರೆಸ್ಸು ಅಥವಾ ಒಂದು ಸಮಂಜಸವಾದ ಸಮವಸ್ತ್ರದೊಂದಿಗೆ ಬನ್ನಿ. ಯಾಕಂದರೆ ಹೋಗ್ತಿರೋದು ದೇವಸ್ಥಾನಕ್ಕೆ, ಯಾವುದೇ ಪಾರ್ಟಿ, ಯಾವುದೇ ಒಂದು ಕ್ಲಬ್ಬಿಗೆ, ಪಬ್ಬಿಗೆ ಅಲ್ಲ. ದೇವಸ್ಥಾನ, ದೇವರ ದರ್ಶನ ಪಡೀಲಿಕ್ಕೆ ಹೋಗ್ತಾ ಇದ್ದೀವಿ. ಆದ್ದರಿಂದ ಎಲ್ಲರೂ ಕೂಡ ಒಂದು ಶುಭ್ರ ಸಮವಸ್ತ್ರದೊಂದಿಗೆ ಬನ್ನಿ. ಆದಷ್ಟು ದೇವಸ್ಥಾನ ಬೆಟ್ಟಕ್ಕೆ ಬರೀ ಕಾಲಲ್ಲೇ ಹತ್ತಕ್ಕೆ ಟ್ರೈ ಮಾಡಿ. ಯಾಕಂದರೆ ಮೇಲೆ ನಿಮ್ಮ ಸ್ಲಿಪ್ಪರು ಮತ್ತೆ ನಿಮಗೆ ರಿಟರ್ನ್ ಸಿಗಲ್ಲ. ಬಟ್ ಅಲ್ಲೊಂದು ಸ್ವಲ್ಪ ದೂರ ಹಾಕೊಂಡು ಹೋಗ್ಬೋದಷ್ಟೇ. ಅಲ್ಲಿಂದ ಮತ್ತೆ ಬರೀ ಕಾಲಲ್ಲೇ ಹತ್ತಬೇಕಾಗುತ್ತದೆ. ತುಂಬ ಸ್ಲೋಪ್ ಇರೋದ್ರಿಂದ ಒಬ್ಬರು ಹೆಲ್ಪಿಗೆ ಬೇಕಾಗ್ತದೆ. ಎಸ್ಪೆಷಲಿ ಲೇಡೀಸ್. ಇನ್ನು ಭಕ್ತರಿಗೆ ಅಲ್ಲಲ್ಲಲ್ಲಿ ಉಪವಾಸ ಬಂದಿರೋದ್ರಿಂದ, ಕೆಲವೊಬ್ಬರು ಹರಕೆ ಹೊತ್ತು ಬಂದಿರೋದ್ರಿಂದ ಅವರಿಗೆ ಅಲ್ಲಲ್ಲಲ್ಲಿ ನೀರಿನ ವ್ಯವಸ್ಥೆನ ಒದಗಿಸಿದ್ರೆ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಮತ್ತು ಎಲ್ಲರೂ ಕೂಡ ಬಸ್ಸಿನ ವ್ಯವಸ್ಥೆ ಇರ್ತದೆ ಚಿಕ್ಕಮಂಗ್ಳೂರಿಂದ, ಅಂದರೆ ಏನೊಂದು 30-40 ರೂಪಾಯಿ ಕಾಸ್ಟಲ್ಲಿ. ಆದಷ್ಟು ಗೌರ್ಮೆಂಟ್ ಬಸ್ಸನ್ನು ಫೆಸಿಲಿಟೀಸ್ನ ಯೂಸ್ ಮಾಡ್ಕೊಳ್ಳಿ. ಯಾಕಂದರೆ ವೆಹಿಕಲ್ ಪಾರ್ಕಿಂಗ್ ಕಷ್ಟ ಇರ್ತದೆ, ಅಲ್ಲಿಯೂ ಕೂಡ ತುಂಬ ರಶ್ ಆಗ್ತದೆ, ತುಂಬ ಜನಗಳು ಬರ್ತಾರೆ. ದಯವಿಟ್ಟು ಎಲ್ಲರೂ ಕೂಡ 19ನೇ ತಾರೀಕು ಆದರೆ 7 ಗಂಟೆಯಿಂದ 5 ಗಂಟೆವರೆಗೂ ಹತ್ಬೋದು. ಇಲ್ಲ ಆಗಲ್ಲ ಅಂತಂದರೆ ಸೋಮವಾರ 5 ಗಂಟೆಯಿಂದ ಮಧ್ಯಾಹ್ನ 3:30ವರೆಗೂ ಹತ್ಬೋದು. ಎರಡೂ ಟೈಮ್ನ ಯೂಸ್ ಮಾಡಿ. ಜಾಗ ತುಂಬ ಕಡಿದಾಗಿರೋದ್ರಿಂದ ಇನ್ನೊಬ್ಬರಿಗೆ ಸಹಕಾರ ಮಾಡಿ, ನೀವು ಕೂಡ ಸಹಕಾರ ತಗೊಂಡು ದಾರಿಯನ್ನು ಕೇಳಿಕೊಂಡು ಜಾಗವನ್ನು ಬಿಡಿಸ್ಕೊಂಡು ಮುಂದೆ ಹೋಗುವಂಥದ್ದಾಗಲಿ, ಈ ಥರ ಮಾಡಿ ಸ್ನೇಹಿತರೆ. ಮತ್ತು ದೇವರಮ್ಮನ ದರ್ಶನ ಪಡೀರಿ, ಎಲ್ರಿಗೂ ಕೂಡ ಒಂದು ಒಳ್ಳೇದಾಗಲಿ ಅಂತ ದೇವರಮ್ಮನ ಹತ್ರ ಬೇಡ್ಕೊಳ್ಳಿ. ಆಯುರ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ಳಿ. ಯಾರಿಗೂ ಕೂಡ ತೊಂದರೆ ಆಗದಿರೋ ರೀತಿ ದೇವರಮ್ಮನ ಆ ತಾಯಿಯ ದರ್ಶನವನ್ನು ಪಡ್ಕೊಂಡು ಎಲ್ಲರೂ ಕೂಡ ತಾಯಿಯ ಕೃಪೆಗೆ ಪಾತ್ರರಾಗೋಣ ಅಂತ ಹೇಳ್ತಾ, ನಾನು ನನ್ನ ಕೈಲಾಗುವಷ್ಟು ಎಷ್ಟು ಮಾಹಿತಿ ಬೇಕು ಅಷ್ಟು ಮಾಹಿತಿಯನ್ನು ಒದಗಿಸಿದ್ದೇನೆ. ಇನ್ನೊಂದೇನು ಹೇಳಬೇಕು ಅಂತಂದ್ರೆ, ದೇವಾಲಯ ಸಮಿತಿಯಿಂದ ಆದಷ್ಟು ಬಂದ ಭಕ್ತಾದಿಗಳಿಗೆ ಅಲ್ಲಲ್ಲಲ್ಲಲ್ಲಿ ಅಂದರೆ ಸ್ಟೆಪ್ ಬೈ ಸ್ಟೆಪ್, ಯಾಕಂದರೆ ಕೆಳಗೇನಷ್ಟು ಸುಸ್ತಾಗಲ್ಲ, ಮೇಲೆ ಹೋಗ್ತಾ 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 ಸುಸ್ತಾಗ್ತದೆ. ಅಲ್ಲಲ್ಲಿ ಸ್ವಲ್ಪ ನೀರಿನ ಕೌಂಟ್ರು, ಅಂದರೆ ಅವರಿಗೆ ಒಂದು ಸ್ವಲ್ಪ ಬಾಯಿ ತಣಿಸುವಂಥ ನೀರಿನ ಕೌಂಟ್ರು, ಕೆಲವೊಬ್ಬರು ತಂದಿರಲ್ಲ, ಉಪವಾಸ ಬಂದಿರ್ತಾರೆ. ಮಾರ್ನಿಂಗ್ ಟೈಮ್ ಹತ್ತೋದ್ರಿಂದ ಎಲ್ಲರೂ ಕೂಡ ದಯವಿಟ್ಟು ಮನೇಲಿ ಬಳಸುವಂಥ ಬಾಟ್ಲಿನೇ ತೊಗೊಂಡು ಬನ್ನಿ. ಯಾಕಂದರೆ ಮನೇಲಿ ಬಳಸೋ ಬಾಟ್ಲಿ ಆದರೆ ಯಾರೂ ಕೂಡ ಬಿಸಾಡೋದಿಲ್ಲ. ಆ ಬಾಟ್ಲಿಗಳನ್ನು ಮತ್ತೆ ವಾಪಸ್ ನೀವು ತೊಗೊಂಡು ಹೋಗ್ಬೋದು. ಆದರೆ ಯೂಸ್ ಆ್ಯಂಡ್ ಥ್ರೋ ಬಾಟ್ಲಿ ತಂದರೆ ದಯವಿಟ್ಟು ಅಲ್ಲೆಲ್ಲೂ ಹಾಕಬೇಡಿ. ದಯವಿಟ್ಟು ರಿಟರ್ನ್ ಬಂದು ಎಲ್ಲಾದರೂ ಡಸ್ಟ್ಬಿನ್ ಇಟ್ಟಿದ್ರೆ ಅಥವಾ ಚೀಲಗಳನ್ನು ಇಟ್ಟಿದ್ರೆ ಆ ಚೀಲಗಳಿಗೆ ಹಾಕಿ ಪರಿಸರ ಮಾಲಿನ್ಯ ಮಾಡಬೇಡಿ. ಯಾರಿಗೂ ಕೂಡ ತೊಂದರೆ ಆಗದಿರೋ ರೀತಿ ದೇವರಮ್ಮನ ಆ ತಾಯಿಯ ದರ್ಶನವನ್ನು ಪಡ್ಕೊಂಡು ಎಲ್ಲರೂ ಕೂಡ ತಾಯಿಯ ಕೃಪೆಗೆ ಪಾತ್ರರಾಗೋಣ ಅಂತ ಹೇಳ್ತಾ, ನಾನು ನನ್ನ ಕೈಲಾಗುವಷ್ಟು ಎಷ್ಟು ಮಾಹಿತಿ ಬೇಕು ಅಷ್ಟು ಮಾಹಿತಿಯನ್ನು ಒದಗಿಸಿದ್ದೇನೆ. ತಾಯಿ ದೇವಿರಮ್ಮನ ಆಶೀರ್ವಾದ ಎಲ್ರಿಗೂ ಇರಲಿ ಅಂತ ಹೇಳ್ತಾ ಇಷ್ಟನ್ನು ಮಾಹಿತಿನ ನನಗೆ ಸಂಪೂರ್ಣವಾಗಿ ಒಪ್ಪಿಸಿದ್ದೀನಿ. ನಿಮಗೆ ಏನೇ ತಪ್ಪಿದ್ರೂ ದಯವಿಟ್ಟು ಕ್ಷಮಿಸಿ, ಸಬ್ಸ್ಕ್ರೈಬ್ ಆಗಿ ಚಾನೆಲ್ಗೆ ಸಪೋರ್ಟ್ ಮಾಡಿ.